Hi guys, welcome back to my YouTube channel. ನೋಡ್ರಿ, ಮತ್ತೊಂದು ಹೊಸ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಹೊಸದಂದ್ರೆ ಇದು ಆ್ಯಕ್ಚುಲಿ ಹಳೀದ್ ನೋಡ್ರಿ, ಭಾಳ ಹಳೀದ್ ವಿಡಿಯೋ. ಇವತ್ತು ಟೈಮ್ ಸಿಕ್ಕೈತೆ ನೋಡ್ರಿ, ಟೈಮ್ ಇವತ್ತು ಕೂಡಿ ಬತ್ತು ಶೇರ್ ಮಾಡ್ಕೊಳಕ. ಆ್ಯಕ್ಚುಲಿ ವಿಡಿಯೋ ಅರ್ಧಂಬರ್ಧ ಇದ್ದಿದ್ದಕ್ಕೆ ಹಾಗಾಗಿ ಒಟ್ಟು ಶೇರ್ ಮಾಡ್ಕೊಳಕ್ಕೆ ಮನಸ್ಸು ಬರಲಾಗಿತ್ತು. ಬಟ್ ಏನು ಮಾಡೋದ್ರಿ, ವಿಡಿಯೋಸ್ ಯಾವಾಗಿದ್ರು ಹಾಕೇಬೇಕು. ಈಗ ಆಲ್ರೆಡಿ ಫುಲ್ ಲೇಟ್ ಆಗಿಬಿಟ್ಟೈತಿ, ಎಷ್ಟೋ ತಿಂಗಳಾಯಿತು ಮದ್ವೆ ಮುಗಿದು, ನಮ್ಮ ತಮ್ಮನ ಮದ್ವೆ. ಸೊ ಆದರೂ ಹಾಕಿಲ್ಲ. ಎಷ್ಟರ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ ಅಷ್ಟೇ ಶೇರ್ ಮಾಡ್ಕೊಂಡ್ರೆ ಆಯಿತು, ಬಿಡಾಕು ಮನ್ಸು ಬರಾಕತ್ತಿಲ್ಲ. ಹಾಗಾಗಿ ಸೊ ಎಷ್ಟೆಷ್ಟು ಆಗ್ತೈತಿ ಅಷ್ಟೇ ಶೇರ್ ಮಾಡ್ಕೊಂಡ್ರೆ ಆಯಿತು ನಮ್ಮ ವಿವರ್ಸಿಗೆ. ನಮ್ಮ ಮನೆಯೊಳಗೆ ಯಾವ್ಯಾವ ದಿನ ಏನೇನು ಫಂಕ್ಷನ್ ಮಾಡಿದ್ವಿ ಅಂತಾರೆ ಶೇರ್ ಮಾಡ್ಕೋಬೇಕಪ್ಪ ಅಂಥೇಳಿ ಮಾಡ್ಕೊಳಕತ್ತೀನಿ. ಸೊ ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಾನು groom to be celebration video share ಮಾಡ್ಕೊಳತ್ತೀನಿ. ನಮ್ಮ ತಮ್ಮನ ಗ್ರೂಮ್ ಟು ಬಿ ಸೆಲೆಬ್ರೇಷನ್ ಮಾಡಿತ್ತು. ಸೊ ನೋಡ್ಬೋದು ನೀವು ಕೇಕ್ ಇಲ್ಲಿ ನಮ್ಮ ತಮ್ಮನ ಫ್ರೆಂಡ್ಸ ಕೇಕ್ ತೊಗೊಂಬಂದಾರೆ ಆ್ಯಂಡ್ ಸೆಲೆಬ್ರೇಷನ್ ಮಾಡಾಕತ್ತೀವಿ ನಾವು ಅಷ್ಟೇ ಮನೆಯೊಳಗಿನವ್ರು ಸೇರಿ. ಸೊ ಈಗ ಮದ್ವೆ ಮನೆಯೊಳಗೆ ಎಷ್ಟು ಜನ ಅದೀವಲ್ಲ ಅಷ್ಟೇ ಜನ ಅದೀವಿ, ಭಾಳ ಜನ ಇಲ್ಲ. ಏನಂದ್ರು ಒಂದು 15-20 ಜನ ಅಂತರೂ ಅದೀವಿ ಇಷ್ಟು. ಸೊ ಊರಿಂದ ನಮ್ಮ ಅಕ್ಕ ಬಂದಿದ್ಲು, ಅಕ್ಕನ ಮಗಳು, ನಾವಷ್ಟು, ನಮ್ಮ ಆಂಟಿ, ನಮ್ಮ ಬೇಬಿ ಮತ್ತು ನಮ್ಮ ತಮ್ಮನ ಫ್ರೆಂಡ್ಸ್, ನಮ್ಮ ದೊಡ್ಡಪ್ಪ, ಅಣ್ಣ. ಸೊ ಒಂದಿಷ್ಟು ಜನ ಇದ್ದೀವಿ ನೋಡ್ರಿ ಎಲ್ಲರೂ ಮನೆ ಮಂದಿ. ಈಗ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡತ್ತೀವಿ, ನೋಡ್ಬೋದು ನೀವು. ಆ್ಯಂಡ್ <laughs> ಅವತ್ತಿನ ದಿನ ಏನು ಪ್ರಾಬ್ಲಮ್ ಆಯ್ತಪ್ಪ ಅಂತಂದ್ರೆ, ಮಾರ್ನಿಂಗ್ ಒಳಕಲ್ ಪೂಜೆ ಮುಗಿಸ್ಕೊಂಡಿದ್ವಿ ಅನ್ಕೋತೀನಿ, ಅಥವಾ ಒಳಕಲ್ ಪೂಜೆ ಹಿಂದಿನ ದಿವಸ ನೆಕ್ಸ್ಟ್ ಡೇ ಅನ್ನಿಸ್ತೈತಿ ಇದು. ಸೊ ಹೊರಗಡೆ ಎಲ್ಲ ಸ್ಟೇಜ್ ಡೆಕೋರೇಷನ್ ಎಲ್ಲ ಇತ್ತು, ನೋಡಿರ್ಬೋದು ನೀವು, ಒಳಕಲ್ ಪೂಜೆ ಒಳಗೆ ಶೇರ್ ಮಾಡ್ಕೊಂಡಿನಿ. ಸೊ ಸ್ಟೇಜ್ ಡೆಕೋರೇಷನ್ ಎಲ್ಲ ಇತ್ತು, ಅಲ್ಲೇ ಮಾಡ್ಬೇಕಂತ ಹೇಳಿ ನಾವು ಗ್ರೂಮ್ ಟು ಬಿ ಸೆಲೆಬ್ರೇಷನ್ ಅನ್ಕೊಂಡಿವಿ, ಮಸ್ತ್ ಆಕಿತ್ತು ಅಂತ ಹೇಳಿ. ಬಟ್ ನಮ್ಮ ಬ್ಯಾಡ್ ಲಕ್ ಅವತ್ತಿಂದನ ಮಳೆ ಶುರು ಆಗ್ಬಿಡ್ತು, ಫುಲ್ಲು ಜೋರು ಮಳೆ ಬಂದು ಎಲ್ಲ ತೊಯ್ದ್ಬಿಡ್ತು. ಹಾಗಾಗಿ ಅಲ್ಲಿಂದ ಒಂದು ಹಿಂದೆ ಬ್ಯಾಕ್ಗ್ರೌಂಡ್ ನೋಡ್ಬೋದು ನೀವು, ಗ್ರೀನ್ ಮ್ಯಾಟ್. ಸೊ ಅದನ್ನು ತಂದು ಇಟ್ಕೊಂಡ್ವಿ ಒಳಗೆ, ಒಂದೇ ಎತ್ತಕ್ಕಾಯ್ತು. ಸೊ ಒಂದೇ ತೊಗೊಂಬಂದು ಹಿಂದೆ ಇಟ್ಕೊಂಡು ಒಳಗೆ ರೂಮ್ ಒಳಗೆ ಈ ಥರ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಾಕತ್ತೀವಿ. ಆ್ಯಕ್ಚುಲಿ ಹೊರಗೆ ಮಾಡಿದ್ರೆ ಇನ್ನೂ ಮಸ್ತ್ ಆಗ್ತಿತ್ತು ರೀ, ಲೈಟಿಂಗ್ ಅದೆಲ್ಲ ಇತ್ತು. ಬಟ್ ಮಳೆ ಬಂದು ಎಲ್ಲನೂ ಕರೆಂಟ್ ಹೋದು, ಆಮೇಲೆ ಫುಲ್ಲು ಜೋರು ಮಳೆ ಬಂದೆಲ್ಲ ತೊಯ್ದು ಬಿಡ್ತು. ಸೊ ಇರಲ್ಯಾಕಂತೇಳಿ ಸಿಂಪಲಾಗಿ ಒಳಗೆ ಮಾಡಾಕತ್ತೀವಿ ನೋಡ್ರಿ. ಈಗ ಆಲ್ರೆಡಿ ನಮ್ಮ ಗ್ರೂಮ ರೆಡಿ ಆಗ್ಯಾನ, ಹಳೇ ವಿಡಿಯೋ ಇದು. ಸೊ ಎಲ್ಲ ನೆನಪುಗಳು ಮತ್ತು ನಿಮ್ಮ ಜೊತೆ ನಾನು ನೆನಪು ಮಾಡ್ಕೊಳಕತ್ತೀನಿ, ನಿಮಗೂ ಶೇರ್ ಮಾಡ್ಕೊಂಡಂಗೂ ಆಯಿತು, ಆಮೇಲೆ ನನಗೂ ಈ ವಿಡಿಯೋ ನೋಡ್ದಂಗೆ ಆಯ್ತು ನೋಡ್ರಿ. ಭಾಳ ದಿನ ಆಗಿತ್ತು, ನೆನಪು ಹಾರಿತ್ತು. ಸೊ ಇವಾಗ ಮತ್ತೆ ನೆನಪೆಲ್ಲ ಬರಾಕತ್ತಾವ ವಾಪಸ್. ಕೇಕ್ ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಸೊ ಅವ್ನ ಫ್ರೆಂಡ್ಸ್ ಮಾಡ್ಕೊಂಬಂದಿದ್ರು. ಆ್ಯಂಡ್ ನೋಡ್ರಿ, ನಾವೆಲ್ಲರೂ ರೆಡ್ ರೆಡ್ ಆಗ್ಬಿಟ್ಟಿವಿ, ಅಷ್ಟೂರು ಡ್ರೆಸ್ ಕೋಡ್ ಮಾಡ್ಕೊಂಡಿದ್ವಿ. ನಾವು ಆನ್ಲೈನ್ ಅಡ್ವಾನ್ಸೇ ತರಿಸಿದ್ವಿ ಮೂರು ಜನ, ನಮ್ಮ ತಂಗಿಗಳು, ನಾವೆಲ್ಲ, ನಾನು ಆ್ಯಂಡ್ ಅವರೆಲ್ಲರೂ ಉಳ್ಕಿದ್ದವ್ರು ನಮ್ಮ ಸೋನಿ ಎಲ್ಲರೂ ಅವರು ರೆಡ್ ರೆಡ್ಡಿ ಆಗಿದ್ರು. ಆ್ಯಂಡ್ ಈ ಕಡೆ ನೋಡ್ರಿ ಹುಡುಗರು ಗ್ರೂಪ್. ಸೊ ಅವರೆಲ್ಲರೂ ವೈಟ್ ಕಲರ್ ಡ್ರೆಸ್ ಹಾಕೊಂಡಾರ, ಶರ್ಟ್. ಸೊ ಈ ಥರ ಒಂದು ಕಾಂಬಿನೇಷನ್ದು ನಾವು ಕೋಡ್ ಮಾಡ್ಕೊಂಡಿದ್ವಿ. ಗ್ರೂಮ್ ಮಾತ್ರ ಬ್ಲ್ಯಾಕ್ ಕಲರ್ ಒಳಗೆ ಮಿಂಚಾಕತ್ತಾನ. ಮತ್ತು ಗ್ರೂಮ್ ಟು ಬಿ ಅಂಥೇಳಿ ಅದು ನೋಡ್ಬೋದು ನೀವು ಹಿಂದೆ. ಸೊ ಅದೆಲ್ಲನೂ ಆನ್ಲೈನಿಂದನ ತರಿಸಿದ್ವಿ, ಮಸ್ತ್ ಕಾಣಕತ್ತೈತ್ರಿ. ಸೊ ಈ ಥರ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡತ್ತೀವಿ. ಆ್ಯಂಡ್ ಇವತ್ತಿನ ದಿನ ನಾನು ನಿಮ್ಗೆ 2 ದಿನದ ವ್ಲಾಗ್ ಒಟ್ಟಿಗೆ ಹಾಕಾಕತ್ತೀನಿ. ನಾಳೆ ವ್ಲಾಗ್ನು ಹಾಕಾಕತ್ತೀನಿ. ಇದ್ರೊಳಗೆ ಏನಂದ್ರೆ ನಾಳೆ ಬುತ್ರೊಟ್ಟಿ ತೊಗೊಂಬಂದಾರ, ಹಂದ್ರ ಬುತ್ತಿ ತೊಗೊಂಬಂದಾರ. ಅದ್ರ ಜೊತೆಗೇನೆ ನಾವು ಅಕ್ಷತ ಪೂಜೆನೂ ಮಾಡಿದ್ವಿ. ಆಮೇಲೆ ಮೆಹಂದಿ ಮಾಡಿದ್ವಿ, ಮೆಹಂದಿ ಕಾರ್ಯಕ್ರಮ. ಸೊ ಎಲ್ಲನೂ ಒಂದೇ ವ್ಲಾಗ್ ಒಳಗೆ ಜಲ್ದಿ ಜಲ್ದಿನ ಶೇರ್ ಮಾಡ್ಕೋತೀನಿ ರೀ. ಹಾಗೆ ದೂರ ಹೋಯ್ತಂದ್ರೆ ಟೈಮು ಇಲ್ಲ ಭಾಳ. ಆ್ಯಂಡ್ ನೆಕ್ಸ್ಟ್ ಮತ್ತೆ ಮದ್ವೆ ಚಾಲು ಮನೆಯೊಳಗೆ. ಸೊ ಎಡಿಟ್ ಮಾಡೋಕ್ಕೂ ನನಗೆ ಟೈಮ್ ಇಲ್ಲ ನೋಡ್ರಿ. ಹಾಗಾಗಿ ಸೊ ಎಷ್ಟಾಗ್ತೈತೆ ಅಷ್ಟೆಲ್ಲಾನು ಬಡ ಬಡ ಎಲ್ಲ ವಿಡಿಯೋ ಶೇರ್ ಮಾಡ್ಕೊಂಡ್ಬಿಡ್ತೀನಿ.
ಆಮೇಲೆ
ನೀನ ಸ್ವಲ್ಪ ಮಾಡಪ್ಪ.
ಸಾಕ್ ಬಿಡು, ಸಾಕ್ ಬಿಡು, ಕಟ್ ಮಾಡ್ ಪಟ್ಟ.
ಖಾಲಿ ಖಾಲಿ ಖಾಲಿ.
ಏ, ಅದು ಉಲ್ಟಾ ಡೈರೆಕ್ಷನ್.
ಹಿಂಗ್ ಹಿಡಿದ್ರೆ ಹಿಂಗ್ ಮಾಡೋದು. ಲಘು ಲಘು ಬರ್ರಿ ಮಾ.
ಪಾಪು.
ಬರ್ರಿ.
ಬೈ ಪಟ್ಟ ಬಾ.
ನೀವು ಬರ್ರಿ, ನೀವು ಬರ್ರಿ.
ಏ, ತೆಗೆದು ಕೊಟ್ಬಿಡೋಣ. ಹಾ.
ತಡಿ ತಡಿ, ಒಂದ್ ಎರಡು ಫೋಟೋ ಹೊಡ್ಕೊಳ್ಳಿ.
ಬರ್ರಿ ಆಂಟಿ ನೀವು.
ಗ್ರೂಪ್ ಬಂದ್ಬಿಡ್ರಿ ಒಟ್ರು.
ಏ, ಬರ್ರಿ, 2 ಸೆಕೆಂಡ್ ಬರ್ರಿ, ಹಂಗ ಬರ್ರಿ. ಈಗ ಏನ್ ಮಾಡೋದು?
ಬಾಬಾ, ಬಾಬಾ, ಮೊಬೈಲ್ ಬಾಬಾ,
I am single man. ಯಾರು ವಿಡಿಯೋ ನೋಡ್ತಾ ಇರೋರು ಒಂದು ಕನ್ಯಾ ಇತ್ತಂಗ್ ಕೊಡ್ರಿ. ಸಿಂಗಲ್ ಆಗಿ ಕನ್ಯಾ ಸಿಕ್ಕಿಲ್ರಿ ನಮಗ. ನೋಡಿ, ಸಿಂಗಲ್ ಗೋಲ್ಡ್ ಹಿಡ್ಕೊಂಡು ನಿಂತೀವಿ.
ಇದು you best wish, your best wishes, your best wishes.
ಹೆಚ್ಚಿನ ಬಾಯ್.
ಎಸ್. ಏ ಕೀರ್ತಿ, ಸ್ವಂತ ಕಾಣಂಗ್ ಹಿಡ್ಕೋದು.
ಏನ್ರ ಅನ್ರಿ.
ಏ, ಈ ಕಡೆ ನೋಡು ಶಿಣೆ. ಏ, ಸಿಂತ ಮಾರಿ ಮಾಡಿ ಹಿಂಗ್ಯಾಕ್ ಮಾಡಿದ್ದೆ ನಿತ್ಯ?
ಹೊಡಿ ಹೊಡಿ.
ನಡಿ. ಎಸ್, ಚೇರ್ಸ್. ಒಂದು ವಿಡಿಯೋ ಮಾಡ್ಲಿ ಇದ್ರ.
ವೈಡ್ ಮಾಡು, ವೈಡ್ ವೈಡ್ ಮಾಡೋಣ.
ಏ, ಉದ್ದ್ ಮಾಡು, ಉದ್ದ್ ಮಾಡು.
ತೆಗಿಲ್ಲ ಸಂತೋಷ.
ಇವ್ನಿಗ್ ತೋರ್ತೀನಿ ಕರೆ.
ಹೂ ಅಂತ ಮಾಡ್ಬಿಡುದು.
ಏ, ಹಂಗ.
ನೀವೇನ್ ಹಾಕಿ ಬಂದಿದ್ರಿ ಇಲ್ಲಿ ನೋಡಿ.
ತಡ್ರಿ.
ನೀವೇ ಕ್ಲೋಸ್ ಆಗ್ರಿ ಅಲ್ಲಿ ಅಷ್ಟೇ.
ಹಾ, 3 2 1 ಅಂತ ಹೇಳಿ.
ಏ.
ಇನ್ನೊಂದ್ಸಲ ಮಾಡ್ರಿ.
ನಾ ಇದು ಬಡಿತೈತಂತ ಸರಿತ ಮಾಡಿಲ್ಲ. ಕರೆಕ್ಟ್ ಹಿಂಗ್ ಬರಾತಿತ್ತಲ್ಲ, ಎಲ್ಲ ಬಡಿತೈತೆ ಅಂತಂದು.
ಏನ್ ಏನಾರ
ಹೂ ಅಂತ ಮಾಡಿ ಸಮರ್ಥ ಬೈ.
ಯಾರು ಅಲ್ಲಿ ಲಾಸ್ಟ್ ನಿಂತಾನಲ್ರಿ ಅವ ಮತ್ತು ಇವ ಇಬ್ರು ಮಟನ್ ತಿನ್ನು ಅರ್ಜೆಂಟ್ ಒಳಗ
ಕೈರಿ ನಾವು ಮಟನ್ ತಿನ್ನಾಕ.
ಅರ್ಧಂಬರ್ಧ ಗ್ರೂಮ್ ಟು ಬಿ ಮಾಡಿ ಹೊಂಟಾರ ನೋಡ್ರಿ ಅವ್ರು.
ಫುಲ್ ಕಂಪ್ಲೀಟ್ ಮದುಮಗ ಕೇಳಿ ನೋಡ್ರಿ.
ಏಯ್ ಮದುಮಗ.
ಯಾರ್ದು?
ಇವಂದು ಫಿಕ್ಸ್ ಆಗೈತ್ರಿ, ಎಂಗೇಜ್ಮೆಂಟ್ ಆಗೈತಿ, ಎಂಗೇಜ್ಮೆಂಟ್ ಅಷ್ಟೇ ಬೇಕು.
ಏ ಮತ್ ಕನ್ಯೆ ಕೊಡಂಗಿಲ್ಲ.
ಯಾರು ಸಟಕೊಳಂಗಿಲ್ರಿ, ಯಾರು ಸಟಕೊಳಕ್ ಇನ್ನ ನೋಡೇ ಇಲ್ಲ ಹುಡುಗಿ.
ಗೊತ್ತೈತಿಲ್ಲ, ನೋಡಕ್ ಏನೈತಿ?
ಮತ್ ನನಗೆ ಯಾರು ಆಗಿಲ್ಲ ನೋಡಕ್ ಅನ್ಬೇಕ ನಾನು ತೋರ್ಸಕ ಜೂಮ್ ಮಾಡಿ. ಅಕ್ಕ, ನಂಗ್ ಜೂಮ್ ಮಾಡಿ ತೋರ್ಸಕ ಸಿಂಗಲ್ ಅದಿಲ್ಲ.
ಇವ ಸಿಂಗಲ್ ಇಲ್ರಿ, ಮಿಂಗಲ್ ಆಗ್ಯಾನ, ಸುಮ್ಮ ಹೇಳತ್ತಾನ್ರಿ ಎಲ್ಲಾರು.
ಅದೇ ಹೇಳ್ತೀನಲ್ಲ, ಈಗ ಇಲ್ಲಿ ಫಸ್ಟೇ ಸಿಂಗಲ್.
ನೆಕ್ಸ್ಟ್ ಎಂಗೇಜ್ಮೆಂಟ್ ಇವಂದೇ ರೀ.
ನೆಕ್ಸ್ಟ್ ಗ್ರೂಮ್ ರೀ.
Next groom, upcoming groom.
ಮುಂದಿನ ವರ್ಷ ಹೇಳ್ರಿ.
ನಮ್ಮ ಅಣ್ಣಾಗ ಹುಡುಗಿ ಇದ್ರ ಹುಡುಕ್ರಿ ಯಾರ್ರಿ? ಇಲ್ಲ ಇಲ್ಲ, ಇನ್ನ ಆಗಿಲ್ಲ.
The next day.
Okay friends, ನೋಡ್ರಿ ಇದು ನೆಕ್ಸ್ಟ್ ಡೇದು ವಿಡಿಯೋ. ನಾ ಇನ್ನು ಹಿಂದಿನ ದಿನದ್ದೆಲ್ಲ ಗ್ರೂಮ್ ಟು ಬಿ ಸೆಲೆಬ್ರೇಷನ್ ತೋರಿಸಿದಲ್ಲ, ಅದ್ರ ನೆಕ್ಸ್ಟ್ ಡೇ ನೋಡ್ರಿ. ಇಲ್ಲಿ ನಾವೇನು ತಯಾರು ಮಾಡ್ಕೊಳಕತ್ತೀವಪ್ಪ ಅಂತಂದ್ರೆ ಅಕ್ಷತ ತಯಾರಿ ಮಾಡೋದೈತ್ರಿ. ಮದ್ವೆ ನಮ್ಮ ಕಡೆ ಐತ್ಲ, ಸೊ ಹಂಗಾಗಿ ಅಕ್ಷತೆ ಮಾಡೋದೈತೆ ನೋಡ್ರಿ. ಅಕ್ಕಿ ಕಾಳು ರೆಡಿ ಮಾಡೋದೈತಿ. ಸೊ ಎಲ್ಲ ಕಲರ್ ಹಾಕಿ ಹಾಗಾಗಿ ಡೆಕೋರೇಷನ್ ನೋಡ್ರಿ. ಇದು ಕಮಲ ನಾನು ನಮ್ಮ ಬಿಜಾಪುರಿಂದ ತೊಗೊಂಬಂದೀನಿ, ನಾನೇ ಮಾಡಿದ್ದೆ ನೋಡ್ರಿ ಇದು ಕೈಯಾರೆ. ನಮ್ಮ ಪಾಪುನ ನಮ್ಮ ಶ್ರೀನೇಂದ್ರ ರಥಸಪ್ತಮಿಗೆ. ಸೊ ನಾ ಈ ಥರ ಒಂದು ಲೋಟಸ್ ಮಾಡಿದ್ದೆ, ಪೇಪರ್ ಲೋಟಸ್, ಅದನ್ನು ತೊಗೊಂಬಂದೀನಿ ಅಲ್ಲಿಂದ. ಆ್ಯಂಡ್ ಈ ಕಡೆ ನೋಡ್ರಿ ಮದುಮಗಂದು ಮೆಹಂದಿ ಕಾರ್ಯಕ್ರಮ ಚಾಲೂ ಆಗೈತಿ. ಇವತ್ತು ಮೆಹಂದಿ ಫಂಕ್ಷನ್ ಐತಿ ಅದ್ರ ಜೊತೆಗೇನೆ ಸಾಯಂಕಾಲ. ಆ್ಯಂಡ್ ಇವತ್ತು ಮೂರ್ನಾಲ್ಕು ಫಂಕ್ಷನ್ ನೋಡ್ರಿ. ಅಕ್ಷತೆ ತಯಾರಿ ಮಾಡತ್ತೀವಿ. ಮತ್ತು ನಮ್ಮ ಪೂರ್ಣಿಮಕ್ಕ ಅವರದು ಅಂದ್ರೆ ನಮ್ಮ ಮಮ್ಮಿ ಸೋದರ ಮಾವ ಆಮೇಲೆ ಅವ್ರ ಮಕ್ಕಳೆಲ್ಲರೂ ಸೇರಿ ಹಂದ್ರ ಬುತ್ತಿ ತೊಗೊಂಬರತ್ತಾರ. ಆ್ಯಂಡ್ ಅದ್ರ ಜೊತೆಗೇ ಮೆಹಂದಿ ಕಾರ್ಯಕ್ರಮ ಐತಿ ಸಾಯಂಕಾಲ. ಸೊ 2-3 ಫಂಕ್ಷನ್ ಇವತ್ತು ಒಂದೇ ದಿನ ಐತಿ ನೋಡ್ರಿ. ನಮ್ಮ ತಮ್ಮಂದು ಸಿಂಪಲಾಗಿ ಅವನು ಒಂದು ಡಿಸೈನ್ ತೆಗೆಸ್ಕೊಂಡ. ಅವ್ನು ಒಟ್ಟ ವಲ್ಲನಾಕತ್ತಿದ್ದಾರಿ. ನಾವು ಭಾಳ ಅವನಿಗೆ ಕನ್ವಿನ್ಸ್ ಮಾಡಿ ಒಪ್ಸಿದ್ವಿ ಮೆಹಂದಿ ತೊಗೊಳಕ್ಕೆ. ಅವ್ನು ಒಟ್ಟ ಮೆಹಂದಿನೇ ವಲ್ಲನಾಕತ್ತಿದ್ದ, ಅದೇನು ಅಸಹ್ಯ ವಲ್ಲನಾತಿದ್ದ. ಬಟ್ ನಾವು ಮದುಮಗಾದಿ ತಕ್ಕೊಳ್ಳೇಬೇಕಂತ ಹೇಳಿ ಸಿಂಪಲ್ ಆಗಿರೋವಂಥ ಡಿಸೈನ್ ಸೆಲೆಕ್ಟ್ ಮಾಡಿದ್ವಿ. ಸೊ SS ಅಂತೇಳಿ ಬರ್ಕೊಂಡಾನ, SL ಅಂಥೇಳಿ, ಸಮರ್ಥ ಲಕ್ಷ್ಮಿ ಅಂಥೇಳಿ. ಸೊ ಇಲ್ಲಿ ನೋಡ್ರಿ, ನಡುವ ಗಣಪತಿ ಮೂರ್ತಿ ಇಟ್ಟು ಲೋಟಸ್ ಒಳಗೆ ಈ ಥರ ಡೆಕೋರೇಷನ್ ಮಾಡೀವಿ. ಸುತ್ತೆಲ್ಲ ಅಕ್ಕಿ ಕಾಳು ಇಟ್ಟೀವಿ. ಎಲ್ಲರೂ ಬಂದಾರ ನೋಡ್ರಿ. ಫುಲ್ ಆಗೈತೆ ಮನೆ ಅಂತೂ ಅವತ್ತಿನ ದಿನ ಫುಲ್ ಆಗಿತ್ತು. ಆ್ಯಂಡ್ ಮೆಹಂದಿ ಆರ್ಟಿಸ್ಟ್ದವ್ರಿಗೂ ಕರೆಸಿದ್ವಿ. ಇಬ್ಬರು ಮೆಹಂದಿ ತೆಗಿಯೋರು ಬಂದಿದ್ರು. ನಮ್ಮ ರಿಲೇಟಿವ್ ಅದಾಳ್ರಿ ಭಾರತಿ ಅಂತೇಳಿ. ಸೊ ಅವ್ರ ಕ್ಲಾಸ್ಮೇಟ್ಸ್, ನಮ್ಮ ಅಕ್ಕನ ಮಗಳ ಕ್ಲಾಸ್ಮೇಟ್ಸ್ ರೀ. ಇಬ್ರು ಹುಡುಗಿಯರಿಗೆ ಕರೆಸಿದ್ವಿ ಮೆಹಂದಿ ತೆಗಿಯೋ ಸಲುವಾಗಿ. ಎಲ್ಲಾರ್ಗೆ ರೀ, ಎಲ್ಲರೂ ತೆಗೆಸ್ಕೊಂಡ್ರು. ಸೊ ಹಂಗಾಗಿ ಇಬ್ಬರು ಬಂದಿದ್ರು. ಇಲ್ಲಿ ನೋಡ್ರಿ ಎಲ್ಲರೂ ಕುಂತಾರ, ಒಂದೊಂದು ಒಬ್ಬೊಬ್ರು ಕೆಲಸ ಮಾಡತ್ತಾರ, ಒಬ್ಬೊಬ್ಬರು ಸುಮ್ಮ ಮಾತಾಡ್ಕೋತ ಕೂತಾರ. ಹೊರಗಡೆ ನಮ್ಮ ದೊಡ್ಡಪ್ಪ, ನಮ್ಮ ಅಣ್ಣ, ನಮ್ಮ ಅಕ್ಕ, ಸೊ ಎಲ್ಲರೂ ಕುಂತಾರ. ಇನ್ನೇನು ನೋಡ್ರಿ ಎಲ್ಲರೂ ಬಂದೇ ಬಿಟ್ರು. ನಾ ಹೇಳ್ದಲ್ಲ 2-3 ವ್ಲಾಗ್ ಒಂದೇ ವಿಡಿಯೋ ಒಳಗೆ ಹಾಕಾಕತ್ತೀನಂತ. ಇದು ನೋಡ್ರಿ ಹಂದ್ರಬತ್ತಿ ತೊಗೊಂಬಂದಾರ. ಆ್ಯಕ್ಚುಲಿ ಹಂದ್ರ ಹಾಕಿದ್ಮೇಲೆ ಹಂದ್ರಬತ್ತಿ ತೊಗೊಂಬರ್ತಾರೆ ನಮ್ಮ ಕಡೆ ಎಲ್ಲ. ಸೊ ತೊಗೊಂಬಂದಾರ, ಗಾರ್ವಾನು ಅಂತ ಹೇಳಿ ಕರೀತಾರೆ. ಹಂದ್ರಬುತ್ತಿ ಅಂದ್ರೆ ನೋಡ್ರಿ, ನಮ್ಮ ಮಮ್ಮಿಗೆ ಮದ್ವೆ ಐತ್ಲ ಈಗ. ಸೊ ನಮ್ಮ ಮಮ್ಮಿಗೆ ಆಯೇರಿದು ತೊಗೊಂಬಂದು, ನಮ್ಮ ಮದುಮಗನಿಗೆ ಆಯಿತು ಮಮ್ಮಿಗೆ ಆಯೇರಿ ತೊಗೊಂಬಂದು ಈ ಥರ ಅವ್ರ ಕಡೆ ಏನಾಗ್ತೈತಲ್ಲ, ಊಟ ಆಗಿರ್ಬೋದು, ಸ್ವೀಟ್, ಬಾಳೆಹಣ್ಣು ಈ ಥರ ಎಲ್ಲ ತಂದು ಊಟ ಮಾಡಿಸ್ತಾರೆ. ನಮ್ಮ ಕಡೆ ಇರುವಂಥ ಪದ್ಧತಿ ನೋಡ್ರಿ ಇದು, ಉತ್ತರ ಕರ್ನಾಟಕದ ಕಡೆ ಸ್ಪೆಷಲಿ. ಸೊ ನಮ್ಮ ಮಮ್ಮಿನ ಸೋದರ ಮಾಮಿ ನೋಡ್ರಿ ಇವರು, ಸೋದರ ಮಾಮಿ. ಸೊ ಅವರು ಮತ್ತು ನಮ್ಮ ಪೂರ್ಣಿಮಾ ಅಕ್ಕ ಒಂದು 3-4 ಜನ ಸೇರಿ ಎಲ್ಲರೂ ಹಂದ್ರಬತ್ತಿ ತೊಗೊಂಬಂದಾರ. ಸೊ ಬಂದು ಪೂಜೆ ಮಾಡತ್ತಾರ ನೋಡ್ರಿ ಈಗ. ಅದೇ ಎಲ್ಲರೂ ಒಂದೊಂದು ಡಬ್ಬಿ ಬಿಚ್ಚುತ್ತಾರೆ, ಕುಂಕುಮ ಅರ್ಶಿನ ಅದು ಹಚ್ಚಿ. ಅದನ್ನು ಒಂದು ಫುಲ್ ಒಂದು ದೊಡ್ಡ ಫಂಕ್ಷನ್ ಥರನೇ ಆಗ್ಬಿಡ್ತು ನೋಡ್ರಿ, ನೋಡ್ಬೋದು ನೀವು. ಮತ್ತು ಟೇಬಲ್ ಅದು ಆಲ್ರೆಡಿ 3-4 ದಿನ ಇಲ್ಲೇ ಇಡಿಸ್ಬಿಟ್ಟಿದ್ರು ಊಟಕ್ಕೆ, ಇಲ್ಲೇ ಹೊರಗೆ ತಂದಿಟ್ರೆ ಎಲ್ಲರೂ ಊಟ ಮಾಡ್ತಾರೆ ಅಂಥೇಳಿ. ಸೊ ಟೇಬಲ್ ಇಟ್ಕೊಂಡ್ಬಿಟ್ಟಿದ್ರು ಒಳಕಲ್ ಪೂಜೆ ಹಿಡ್ಕೊಂಡೆಲ್ಲ. ಹಾಗಾಗಿ ನಮ್ಗೆಲ್ಲರಿಗೂ ಈಸಿ ಆಗ್ಬಿಡ್ತು ನೋಡ್ರಿ, ಎಲ್ಲರೂ ಇಲ್ಲೇ ಬಂದು ಹಂದ್ರ ಬುತ್ತಿ ಬಿಚ್ಚಾತಾರ. ಇವರೆಲ್ಲ ನಮ್ಮ ವೈನಿ ಅದು. ಸೊ ನಾವು ಒಂದೊಂದು ಡಬ್ಬಿ ಉಚ್ಚಾತೀವಿ ನೋಡ್ರಿ. ಎಲ್ಲ ಥರ ವೆರೈಟಿ ಉಂಡೆ ಆಗಿರ್ಬೋದು, ಖಡಕ್ ರೊಟ್ಟಿ, ಜುನ್ಕದ ವಡಿ, ಪಲ್ಯ, ಉಪ್ಪಿನಕಾಯಿ, ಶೀಕರ್ಣಿ, ಸೊ ಈ ಥರ ಚಪಾತಿ ಎಲ್ಲ ಥರ ವೆರೈಟಿ ಅಡುಗೆ ಮಾಡ್ಕೊಂಬಂದಿದ್ರು ಅವರು. ಚೂಡಾನು ಮಾಡ್ಕೊಂಬಂದಾರ. ಒಂದು ಇಲ್ಲ ಅನ್ನಂಗಿಲ್ಲ ನೋಡ್ರಿ, ಭಾಳಷ್ಟು ವೆರೈಟಿ. ನಮ್ಮ ಪೂರ್ಣಿಮಕ್ಕ ಆಯಿತು, ಅವ್ರ ಮಮ್ಮಿಯವರು, ಇವರು ಈ ಕಡೆಯವರು, ಇನ್ನೊಬ್ರು ಅಂಟಿ ರೀ, ಮಮ್ಮಿನ ಎರಡನೇ ಸೋದ್ರ ಮಾಮಿಯವರು. ಸೊ ಎಲ್ಲರೂ ಸೇರಿ ಈ ಥರ ಸ್ಪೆಷಲ್ ಅಡುಗೆ ಮಾಡ್ಕೊಂಬಂದಾರ. ಮಸ್ತ್ ಇತ್ತು ನೋಡ್ರಿ ಅವತ್ತಿನ ದಿನ ಊಟ ಅಂತೂ. ತೋರ್ಸಾತಿ ನೋಡ್ಬೋದು ನೀವು, ಡಬ್ಬು ಮೆಣ್ಸಿನ್ಕಾಯಿ, ಟೊಮ್ಯಾಟೊ ಉಪ್ಪಿನಕಾಯಿ ಮತ್ತು ರೈಸ್ ಎಲ್ಲ ಥರ ಬೇರೆ ಬೇರೆ ಥರ ಡಿಶಸ್ ಎಲ್ಲ ಮಾಡ್ಕೊಂಬಂದಿದ್ರು. ಹಪ್ಪಳನೂ ತೊಗೊಂಬಂದಿದ್ರು ನೋಡ್ರಿ. ಮಸ್ತಾಗಿತ್ತು ಅವತ್ತಿನ ದಿನ ಊಟಾರು. ಈ ಥರ ಮಾಡೋಕ್ಕೆಲ್ಲ ನಮ್ಮ ಕಡೆ ಹಂದ್ರ ಬುತ್ತಿ ತೊಗೊಂಬಂದಾರ ಅಂಥೇಳಿ ಅಂತಾರೆ. ನಿಮ್ಮ ಕಡೆನೂ ಮಾಡ್ತಾರೇನಂತ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಸೊ ಹಿಂಡಿ, ಚಟ್ನಿ, ಮೊಸರು ಕೂಡ ಅದನ್ನೂ ಸುದೇಕ್ ತೊಗೊಂಬಂದಿದ್ರು. ಇದಾದ್ಮೇಲೆ ನೋಡ್ರಿ ಎಲ್ಲರೂ ಊಟ ಮುಗಿಸಿಂದ ಅಕ್ಷತ ತಯಾರಿ ಮಾಡ್ತೀವಿ, ಅಕ್ಷತ ಕಲಿಸ್ತೀವಿ. ಆ್ಯಂಡ್ ಸಾಯಂಕಾಲ ಮೆಹಂದಿ ಫಂಕ್ಷನ್. ಸೊ ಮೂರು ಇದ್ರೊಳಗೆ ತಯಾರಿ ವಿಡಿಯೋ ಎಲ್ಲನೂ ನಿಮ್ಗೆ ಒಂದೇ ಇದ್ರೊಳಗೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇಷ್ಟು ಲೇಟ್ ಆಗನ ಯಾಕೆ ವಿಡಿಯೋ ಹಾಕಾಕತ್ತೀರಿ ಅಂತ ಯಾರು ಭಯಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಎಲ್ಲರೂ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ವಿಡಿಯೋಸ್ ನೋಡಿರಿ. ಏನೋ ಗೊತ್ತಿಲ್ಲ, ಒಟ್ಟು ವಿಡಿಯೋ ಹಾಕೋಕ್ಕೆ ಆಗಲಾಗಿತ್ತು ನನಗೆ, ಒಟ್ಟು ಟೈಮ್ ಸಿಕ್ಕಿಲ್ಲ ಏನೋ ಗೊತ್ತಿಲ್ಲ, ಒಟ್ಟು ಎಡಿಟ್ ಮಾಡೋಕ್ಕೇ ನನಗೆ ಆಗಲಾಗಿತ್ತು. ಒಮ್ಮೆಲ್ಲ ವಿಡಿಯೋಸ್ ಎಲ್ಲ ಬೇರೆ ಬೇರೆ ಮೊಬೈಲ್ ಒಳಗೆ ಅದಾವ, ಹಾಗಾಗಿ ನನಗಂತೂ ವಿಡಿಯೋ ಎಡಿಟ್ ಮಾಡೋಕ್ಕೆ ಮೂಡ್ ಹೋಗ್ಬಿಟ್ಟಿತ್ತು ನೋಡ್ರಿ. ಈಗ ಎಷ್ಟೆಷ್ಟು ಅದಾವ ಅಷ್ಟೇ ಶೇರ್ ಮಾಡ್ಕೊಂಡ್ಬಿಡ್ತೀನಿ ನಾನು, ಬಿಡಾಕು ಮನ್ಸು ಬರಂಗಿಲ್ಲ, ಈ ಕಡೆ ಹಾಕ್ಲಾರ್ದೆ ಇರಾಕೂ ಆಗಂಗಿಲ್ಲ ನೋಡ್ರಿ. ಇಷ್ಟೆಲ್ಲ ಚಲೋ ಚಲೋ ವಿಡಿಯೋಸ್ ಎಲ್ಲ ನಾನು ಹೆಂಗೆ ಬಿಡಕ್ಕೆ ಹೋಗಲ್ರಿ ಹಾಕ್ಲಾರ್ದೆ. ಅದನ್ನು ಬೇರೆದವ್ರ ಮದ್ವೆದೆಲ್ಲ ವಿಡಿಯೋ ಮಾಡ್ತೀನಿ, ನಮ್ಮ ಸ್ವಂತ ತಮ್ಮನ ಮದ್ವೆದೇ ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ಹೇಳಿ ನಾನು ಮದ್ವೆ ವಿಡಿಯೋ ಅಂತೂ ಫುಲ್ ಅರ್ಧಂಬರ್ಧನೇ ಇದಾವ್ರಿ. ಆ್ಯಕ್ಚುಲಿ ವಿಡಿಯೋಗ್ರಾಫರ್ ಮಾಡಿರ್ತಾರೆ ಹೆಂಗೋ ಅಂದ್ಕೊಂಡು ನಾನು ವಿಡಿಯೋಸೇ ಮಾಡ್ಕೊಂಡಿಲ್ಲ. ನಾ ಅದು ತಪ್ಪು ನೋಡ್ರಿ, ನಾ ಮಾಡಿದ ಕೆಲಸ ಮಾಡ್ಕೋಬೇಕಿತ್ತು ನನ್ನ ಮೊಬೈಲ್ ಒಳಗೆ. ಬಟ್ ಏನು ಮಾಡೋದ್ರಿ, ನಮ್ಮದೇ ಮದ್ವೆ ಐತೆ ಅಂದ್ಮ್ಯಾಗ ನಾವು ವಿಡಿಯೋ ಮಾಡ್ಕೊಳಕ್ಕೆ ಆಗಂಗಿಲ್ಲ. ವಿಡಿಯೋಗ್ರಾಫರ್ ಮೇಲೆ ಹಾಕ್ಬಿಟ್ಟಿದ್ವಿ, ಅವರೇ ಕೊಡ್ತಾರೆ ಹೆಂಗೋ ಅಂತ. ಬಟ್ ಅವ್ರು ಪ್ರೆಸೆಂಟ್ ಈಗೇನು ವಿಡಿಯೋ ಎಡಿಟ್ ಮಾಡತ್ತೀನಿಲ್ಲ, ಇಲ್ಲಿ ತನೂ ಅವ್ರು ವಿಡಿಯೋ ಕೊಟ್ಟಿಲ್ಲ ನಮ್ಗೆ. ಸೊ ಹಂಗಾಗಿ ಮೊಬೈಲ್ ಒಳಗೆ ಎಷ್ಟೆಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಅವ್ರು ಬೆಂಗಳೂರಾಗ, ನಾವ್ ಇಲ್ಲಿ. ಬರ್ತಾರ್ರಿ ಅವ್ರು, ಲಗ್ನ ಪತ್ರ ಕೊಡಕ್ ಹೋಗ್ಯಾರ ರೂಪಾಗ ಕೀರ್ತಿ, ನಿನ್ನೆ ಹೋಗ್ಯಾರ. ಕುಂದ್ರಲಕ್ಕ ಸುಮ್ಮನೆ ಹಂಗೆ. ಅವ ತಿನ್ನಂಗಿಲ್ರಿ ಮಾವಶಿ. ಒಟ್ಟ ಸಿಹಿ ಅಂದ್ರೆ ಹಿಂಗ್ ಬಾಯಾಗ ಹಾಕಂಗಿಲ್ಲ ನೋಡ್ರಿ.
ನಮ್ಮ ತಮ್ಮನ ಮದುವೆಗೆ ಊಟ ಮಾಡತ್ತೀವಿ ರೀ. ಏನೇನೈತಿ ನೋಡ್ರಿ, ಮೆಹಂದಿ ಹಾಕೊಂಡ್ಬಿಟ್ಟಿನಿ.
ನನ್ನ ಬಾಯಿ ಕೊಡತನ.
ಜಬರ್ದಸ್ತ್ ಐತಿ,
ಕೊಡು ಕೊಡು.
ಜಬರ್ದಸ್ತ್ ಮೆಹಂದಿ ಐತಿ. ಊಟ ಮಾಡ್ಬೇಕ್ರಿ, ಮಸ್ತ್ ಊಟ ಐತಿ.
ಜಬರ್ದಸ್ತ್ ಊಟ ಐತಿ.
ನಿನ್ನೆ ಅಂತೂ ಸಖತ್ತಿತ್ತು.
ಏನದು ಹಂದ್ರ ಬುತ್ತಿ ತೊಗೊಂಬಂದಾರಿ, ಹಂದ್ರ ಬುತ್ತಿ ನಮ್ಮ ಪೂರ್ಣಿಮಕ್ಕ ಅವ್ರು. ಊಟ ಮಾಡತ್ತೀರಿ ಶಿಕರ್ಣಿ ಚಪಾತಿ ಎಲ್ಲ. ಅಲ್ಲದಾರ ನೋಡ್ರಿ ಅವರೇ ಹಂದ್ರ ಬುತ್ತಿ ತೊಗೊಂಬಂದವ್ರೆಲ್ಲ.
ಇವ್ರಿ
ಅವ್ರದ್ದು ಅಂತ ಎಲ್ಲಾರು ಸಾಲ್.
ಇವ್ರಿ
ನಾವು ತಂದಿರೋದು.
ಇವರೆಲ್ಲ ಹಂದ್ರ ಬುಟ್ಟಿ ತೊಗೊಂಬಂದಾರಂತ್ರಿ.
ವಟಾಣಿ ಹಾಕಿ ಒಳಗಿನ.
ಮದುಮಗ ಅಡ್ಗೆ ಹಿಂಡಾಕತ್ತಾನ,
ಅಡಿಗೆ ಬಡ್ಸಾಕತ್ತಾನ.
ಅಡ್ಗೆ ಬರ್ಸಾಕತ್ತಾನ. ಏನಣ್ಣ, ಏನು ಸುದ್ದಿ? ಅಡ್ಗೆ ಅನ್ನ ಕೆಲಸ ಮಾಡತ್ತಿಲ್ಲ ಅಣ್ಣ. ಮದುವೆ ಆಗತ್ತಂತೇಳಿ ಅಂದ ಅನ್ನದಾಗ ಅನ್ನನ ಮುಖದಾಗ ನಗು ನೋಡಿಲ್ಲಿ, ತೋರ್ಸಣ್ಣ ನಗು ಅಣ್ಣ. ಹಾಂ ನೋಡಿಲ್ಲಿ ಲಕ್ಷಣ ಹೆಂಗೈತಿ.
ಹಾ, ತೋರ್ಸಿ ನೋಡು, ತೋರ್ಸಿ ನೋಡ್ರಿ. ಇಟ್ಟತನ ನೋಡ್ರಿ ಏನೇನು ಹಿಡ್ದವ್ರು ಎಲ್ಲಾರ್ಗಿ ಹೈರಾಣ ಹೈರಾಣಾಗ್ಯಾನ. ಈಗ ಬೇವ್ರ ಈಗ ವಿಡಿಯೋ ಮಾಡ್ದೈತಿ ಈಗ ನೆಕ್ಸ್ಟ್ ಇಲ್ಲಿ ಒಳಗೆ.
ನೀರು ಹಾಕಿ
100 ರೂಪಾಯಿ ಬೂಟ್ ಬರ್ತಾವನ ನಮಗೆ?
ಮಾಡಕ್ಕ ನೀ ಅಂತ ಭಾಳ ರೇರ್ ನಮ್ಮ ವಿಡಿಯೋದಾಗ ಸಿಗೋದು. ಇಲ್ಲ ಇಲ್ಲ, ನೋಡಿ ನೀನು ತೋರ್ಸು. ಮಸ್ತ್ ಮಸ್ತಾಗೈತಿ. ಆಂಟಿ ಹ್ಯಾಯ್ ಮಾಡ್ರಿ. ಏನು ತೊಗೊಂಬಂದಿರಿ ಇವತ್ತು? ಹಂದ್ರ ಬುತ್ತಿ, ಹಂದ್ರ ಬುತ್ತಿ ತೊಗೊಂಬಂದಾರಿ ಇವರೆಲ್ಲಾರು. ಇಲ್ಲೊಬ್ರು ಅದಾರ ನೋಡ್ರಿ. ಹಾಂ ರೀ, ಎಲ್ರಿ ಆಂಟಿ? ನಡು ನಡುವ ಅಂದ್ರೆ ಎಲ್ಲರಿಗೂ ಕೂಡ್ಬೋದಕ್ಕ.
ಎಲ್.
ನಡು ಸ್ವಾಸ್ತಿಕ್ ಇರ್ಲಿ.
ಹಾಂ.
ಆ ಕಡೆ ಎಸ್ ಎಲ್.
ಸುಮ್ಮನೆ ಊಟ ಇಡಬೇಕಾಯ್ತು, ಒಣಗ್ತಿದ್ದಿಲ್ಲ.
ಹೌದಲ್ಲ?
ಹಾಂ, ಬರುತ್ತೆ.
ಒಂದ್ ದೇವ್ರ ಹೆಸರು ಬರಿಬೇಕಿಲ್ಲ, ನಿಮ್ಮ ಮನೆ ದೇವ್ರ ಹೆಸರು. ಅವರು ಲಾಭ.
ಸಮಾರಂಭ ನಡೆದೈತೆ.
ದೇವ್ರ ಮುಂದೆ.
ಕೈ ಬರಲ್ಲ, ಕೈ.
ಇಲ್ಲಿ ಫಸ್ಟ್ ಇಲ್ಲಿ ಅಕ್ಕ ಅಂತ ಈ ಕಡೆ ಬಂದು.
ತಡ್ರಿ.
ಇವರು ಶುಭ.
ಇಲ್ಲ, ಅವ್ರು
ಸ್ವಲ್ಪ ಸ್ಟಾಪ್ ಮಾಡಿ. ನೆಕ್ಸ್ಟ್.
ನೀವು ಜಾಯಿಂಟ್ ಮಾಡೋಕಿನ್ನ ಸೊಕಾಸಂಗ ಆಮೇಲೆ ಹಾಕ್ಬೇಕಾಗಿತ್ತು, ಹಿಂಗ್ ಬಿಟ್ಬಿಟ್ಟ ಹಾಕ್ಬೇಕಾಗಿತ್ತು. ಇದು ಮಾಡಿ ಕಾಣ್ಸಂಗ ಆಮೇಲೆ ಮತ್ತೆ.
ಓಕೆ.
ಸೋನಿತು ಅಸ ಸರಳ.
ನೆಕ್ಸ್ಟ್.
ते उलटा वाढते.
Done done done. ಬಂದಾಳ.
ಹಿಂಗ್ ರೌಂಡ್ ತಗೋರಿ, ರೌಂಡ್ ಕಲರ್.
ಹಾಂ.
ಇನ್ನು ಸ್ವಲ್ಪ ಇರ್ತಿರ್ಬೇಕು.
ಓಕೆ, ಒಂದ್ 2 ಸೆಕೆಂಡ್ ಅಷ್ಟೇ ಕುಂತಿರ್ರಿ.
ತಡ್ರಿ, ಇನ್ನ ನಮ್ದು ಫುಲ್ ಆಗ್ಲಿ.
ತಡ್ರಿ, ಕಲಸ್ಬೇಡ್ರಿ.
ನೋಡ್ರಿ ಎಲ್ಲರ ಕಡೆ ಸರ್, ಇನ್ನು ಸರ್ ನೋಡ್ರಿ ಕಡೆ, ವಿಡಿಯೋ ಕಡೆ.
ಅದು ತೋತಿರ್ತಾಗ ನೀವು ಒಬ್ಬ.
ನಮ್ಮ ಏನ್ ಇದು ಐತಿ ನನಗೆ.
ಲಾಗ್ ರೀ ಅದ, ಲಾಂಗ್ ಲೆಂತ್ ಐತಿ, ನಾವು ಶಾರ್ಟ್.
ನೀವು ಕರಸ ಕರಸ ನೀವು.
ಹೆಂಗ್ ಕಲ್ಸಾಕತ್ರಿ ಅಲ್ಲಿ?
ಎಲ್ಲ ಕಲ್ಸಾಕತ್ರಿ.
ಒಂದ್ ಸ್ವಲ್ಪ ಸ್ಟಾಪ್ ಮಾಡ್ರಿ.
ನೋಡ್ರಿ, ಇಲ್ಲಿ ಎಲ್ಲರೂ ಒಂದೊಂದು ಕಡೆ ಕೂತು ಒಂದೊಂದು ಥರ ಕಲರ್ ಅಕ್ಕಿ ಕಾಳು ಒಳಗೆ ಹಾಕಿ ಕಲಸಿದ್ವಿ. ಗಣೇಶನ ಬಾಜು ಇಟ್ಟು ಒಂದಿಷ್ಟೆಲ್ಲ ಫೋಟೋಸ್ ಅದು ತೆಗೆಸ್ಕೊಂಡ್ವಿ, ವಿಡಿಯೋದು ಮಾಡಿದ್ವಿ. ಸೊ ಅವಾಗಿಂದ ವಿಡಿಯೋ ನೋಡೋಕೆ ಈಗೂ ನನಗೆ ಖುಷಿ ಅನ್ಸಕತ್ತದ. ಆ್ಯಂಡ್ ಆಲ್ರೆಡಿ ವಿಡಿಯೋಸ್ ಎಲ್ಲನೂ ನಾನು ನನ್ನ ಇನ್ಸ್ಟಾಗ್ರಾಮ್ ಐಡಿ ಸ್ಪೂಸ್ ಅಂತ ಒಳಗಂತರೂ ಅಪ್ಲೋಡ್ ಮಾಡಿ ಅವಾಗಿಂದ ಅವಾಗೇ ಅಲ್ಲಿ ಇನ್ಸ್ಟಾ ಒಳಗೆ ಹಾಕೀನಿ, ಬಟ್ ಯೂಟ್ಯೂಬ್ ಒಳಗೆ ಹಾಕಿರಲಿಲ್ಲ. ಸೊ ಯೂಟ್ಯೂಬ್ ಒಳಗೆ ಇವತ್ತು ಹಾಕತ್ತೀನಿ ನೋಡ್ರಿ. ಎಲ್ಲ ನೋಡ್ರಿ, ನಮ್ಮ ಫ್ಯಾಮ್ಲಿ ಸೇರಿ ಎಲ್ಲರೂ ಅಕ್ಷತ್ ಪೂಜೆ ಈ ರೀತಿಯಾಗಿ ನಾವು ಮಾಡ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ನೋಡ್ರಿ, ಇಷ್ಟೊತ್ತು ಅಕ್ಷತೆ ತಯಾರಿ ಮಾಡ್ಕೊಂಡ್ವಿ ಎಲ್ಲ, ಕಲರದು ಕಲಿಸಿಟ್ಟು ಈಗ ವಾಪಸ್ ಮೆಹಂದಿ ಹಚ್ಕೊಳಕ್ಕೆ ಬಂದೀವಿ ನೋಡ್ರಿ. ಮತ್ತು ಮೆಹಂದಿ ಕಾರ್ಯಕ್ರಮ ಶುರು ಆಯಿತು. ಇಷ್ಟೊತ್ತನ ನಾ ಬರೀ ಲೆಫ್ಟ್ ಹ್ಯಾಂಡಿಗೆ ಹಚ್ಕೊಂಡು ಹೋಗಿದ್ದೆ ಒಣಗ್ತದೆ ಅಂತೇಳಿ. ಮತ್ತು ಊಟನೂ ಮಾಡೋದಿತ್ತಲ್ರಿ, ಸೊ ಊಟ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಅಕ್ಷತೆ ಕಲ್ಸೋದಾಯಿತು. ಎಲ್ಲರೂ ಫ್ರೀ ಆದ್ವಿ ಈಗ ಊಟಾಗನ. ಈಗ ಮಧ್ಯಾಹ್ನ ಕರ್ಸಿದ್ವಿ ನೋಡ್ರಿ ಅವ್ರಿಗೆ, ಜಲ್ದಿನ ಕರ್ಸಿದ್ವಿ. ಎಲ್ಲಾರ್ದು ಹಚ್ಚುತನ ಆಗೋದಿಲ್ಲ, ಟೈಮೇ ಆಗ್ಬಿಡ್ತದೆ ಸಾಯಂಕಾಲ ಅಂತೇಳಿ. ಮತ್ತು ಸಾಯಂಕಾಲ ಮೆಹಂದಿ ಕಾರ್ಯಕ್ರಮ ಐತಿ, ಹಾಗಾಗಿ ಈಗ ಮೆಹಂದಿ ಹಚ್ಕೊಂಡ್ರೆ ಒಣಗ್ತದೆ. ಎಲ್ಲರೂ ಒಬ್ಬೊಬ್ರಿಗೆ ಹಚ್ಕೊಳಕತ್ತೀವಿ. ಇಬ್ರಿಗೆ ಕರ್ಸಿದ್ವಿ ನೋಡ್ರಿ ಮೆಹಂದಿ ಹಚ್ಚೋರಿಗೆ. ನೋಡ್ಬೋದು ನೀವು, ಈ ಅವಿ ಒಬ್ಬಾಕಿ, ಆ ಕಡೆ ಒಬ್ಬಾಕಿ ಅದಾಳ. ಸೊ ಇಬ್ಬರು ಒಬ್ಬೊಬ್ರಿಗೆ ಎಲ್ಲರಿಗೆ ಯಾರ್ಯಾರ್ದು ಐತ್ಲ ಎಲ್ಲರಿಗೆ ಕೈಗೆದು ಹಚ್ಚಾತಾರ. ಮೆಹಂದಿ ಮಾತ್ರ ಮಸ್ತ್ ಹಚ್ಚಿದ್ರು ನೋಡ್ರಿ ಅವರು. ಪಾಪ ಆ್ಯಕ್ಚುಲಿ ರಾತ್ರಿ ಫುಲ್ ಇಲ್ಲೇ ಇದ್ರು ಅವರು. ಒನ್ ಡೇ ನಮ್ಮ ಮನೆಗೆ ಇದ್ರು ಅವ್ರು, ಅಷ್ಟೊತ್ತನ ಹಚ್ಚಿದ್ರು ಮೆಹಂದಿ. ನೆಕ್ಸ್ಟ್ ಡೇ ಮಾರ್ನಿಂಗೆ ಹೋಗ್ಯಾರ ಅವರು. ಕಾಲೇಜ್ ಮುಗಿಸ್ಕೊಂಡು ಈ ಕಡೆ ಬಂದಿದ್ರತ್ ನೋಡ್ರಿ. ಬಂದ ಕೂಡಲೇ ಸ್ಟಾರ್ಟ್ ಮಾಡ್ಯಾರ. ನಿಧಿದಾಗೈತಿ, ನಮ್ಮ ಅಕ್ಕನ ಮಗಳು ನಿಧಿದಾಗೈತಿ, ನಮ್ದಾಯ್ತು, ಎಲ್ಲಾರ್ದು ಮೆಹಂದಿ ಹಚ್ಕೊಳತ್ತಾರ ಒಳಗಿನ. ಈ ಕಡೆ ಸಾಯಂಕಾಲ ಅಷ್ಟೊತ್ತಿಗೆ ಆಗೇ ಬಿಡ್ತು. ಡೆಕೋರೇಷನ್ ನೋಡ್ರಿ, ಮೆಹಂದಿ ಡೆಕೋರೇಷನ್ ಮಸ್ತಾಗಿ ರೆಡಿ ಆಗಿತ್ತು. ನಮ್ಮ ತಮ್ಮ ಆಲ್ರೆಡಿ ನಮ್ಗೆ ಯಾವುದೂ ಕೆಲಸನೇ ಹಚ್ಚಿಲ್ಲ ನೋಡ್ರಿ. ಆ್ಯಕ್ಚುಲಿ ಎಲ್ಲರ ಮದುವೆಗೆ ಜಾಸ್ತಿ ಹೋಗಿ ಡೆಕೋರೇಷನ್ ಮಾಡ್ತಿದ್ವಿ, ಬಟ್ ಅವ ಎಲ್ಲ ಮಾಡಿಸಿ ಬಿಟ್ಟಿದ್ದ, ಅದೊಂದು ನಮ್ಗೆ ಕೆಲಸ ಕಮ್ಮಿ ಆಯ್ತು ಅಂತ ಹೇಳ್ಬೋದು. ಸೊ ಡೆಕೋರೇಷನ್ ನೋಡ್ರಿ ಈ ರೀತಿಯಾಗಿ ಆಗಿತ್ತು. ಆ್ಯಂಡ್ ಅವತ್ತಿನ ದಿನ ಬರೀ ಕರೆಂಟ್ ಹೋಗೋದು ಬರೋದು ಒಂದು ನಡೆಸ್ಬಿಟ್ಟಿತ್ತು ನೋಡ್ರಿ. ಸೊ ಅದೊಂದು ಪ್ರಾಬ್ಲಮ್ ಆಯಿತು. ಮಳೆಗಾಲ ಬೇರೆ ಶುರು ಆಗಿಬಿಟ್ಟಿತ್ತು ರೀ ಅವಾಗ, ಅಡ್ವಾನ್ಸೇ ಶುರು ಆಗಿತ್ತು ಈ ವರ್ಷ ಮಳೆಗಾಲ. ಹಾಗಾಗಿ ಮಳೆ ಸಲುವಾಗಿ ಕರೆಂಟ್ ತೆಗಿಯೋದು ಮಾಡತ್ತಿದ್ರು. ನಾ ನೋಡ್ರಿ ಯಾವ ರೀತಿಯಾಗಿ ರೆಡಿ ಆಗೀನಂತೆ. ಮೆಹಂದಿ ಕಾರ್ಯಕ್ರಮ ಅಲ್ರಿ, ಸೊ ಆಲ್ಮೋಸ್ಟ್ ಎಲ್ಲರೂ ಗ್ರೀನ್ ಕಲರೇ ಡ್ರೆಸ್ ಕೋಡ್ ಮಾಡ್ಕೊಂಡಿರ್ತೀವಿ. ಸೊ ನಾವು ಅಷ್ಟೇ, ನಮ್ಮ ತಮ್ಮನ ಮದ್ವೆಗಂತೂ ಎಲ್ಲರೂ ಫುಲ್ ಹೊಸವೇ ಖರೀದಿ ಮಾಡಿಬಿಟ್ಟಿದ್ವಿ ಬಟ್ಟೆಗಳೆಲ್ಲ. ಸೊ ನಾನಾದರೂ ಸಿಕ್ಕಾಪಟ್ಟೆ ಹುಚ್ಚೆದ್ದು ಎಲ್ಲ ಥರ ಬಟ್ಟೆಗಳೆಲ್ಲ ಹೊಸವೇ ಖರೀದಿ ಮಾಡಿಬಿಟ್ಟಿದ್ದೆ.
ನಮ್ಮ ತಮ್ಮನೂ ನೋಡ್ರಿ, ಅವನು ಫುಲ್ ಗ್ರೀನ್ ಕುರ್ತಾ ಹಾಕೊಂಡು ರೆಡಿ ಆಗ್ಯಾನ. ನಾನು ಗ್ರೀನ್, ಎಲ್ಲರೂ ಆಲ್ಮೋಸ್ಟ್ ಇವತ್ತು ಗ್ರೀನ್ ಗ್ರೀನೇ ರೆಡಿ ಆಗಿದ್ರು ನೋಡ್ರಿ ಮೆಹಂದಿ ಕಾರ್ಯಕ್ರಮದ ದಿನ. ಬಟ್ ಡೆಕೋರೇಷನ್ ಮಸ್ತ್ ಆಗಿತ್ತು ನೋಡ್ರಿ ಎಲ್ಲ, ಮೆಹಂದಿದಾಗಿರ್ಬೋದು, ಹಲ್ದಿದು. ಹೋಗ್ತಾ ಹೋಗ್ತಾ ವಿಡಿಯೋಸ್ ನೋಡ್ರಿ ನೀವು, ಎಲ್ಲರಿಗೂ ಇಂಟ್ರೆಸ್ಟ್ ಬರ್ತದೆ. ಇಲ್ಲಿ ವಿಡಿಯೋಗ್ರಾಫರ್ ಒಂದಿಷ್ಟೆಲ್ಲ ಕ್ಯಾಂಡಿಡ್ ವಿಡಿಯೋಸ್, ಫೋಟೋಸ್ ತೆಗಿತೀನಿ ಅಂದರು. ಸೊ ನನಗೆ ಫಸ್ಟ್ ಮೆಹಂದಿ ಹಚ್ಚ್ರಿ, ಪೋಸ್ ಕೊಡ್ರಿ, ನಾನು ಸುಮ್ಮನೆ ಅವನಿಗೆ ಮಾತಾಡಿಸ್ಕೋತ ಮೆಹಂದಿ ಹಚ್ಚಾಕತ್ತಿದ್ದೆ. ವಿಡಿಯೋಗ್ರಾಫರ್ ಅಂತೂ ಭಾರಿ ಇದ್ರು ನೋಡ್ರಿ, ಮತ್ತು ವಿಡಿಯೋನು ಅಷ್ಟೇ ಭಾರಿ ಭಾರಿ ಕ್ಯಾಪ್ಚರ್ ಮಾಡ್ಕೊಂಡಾರ ಎಲ್ಲಾನು, ಕ್ಯಾಂಡಿಡ್ ಆಗಿರ್ಬೋದು ಎಲ್ಲಾನು. ಬಟ್ ನಮ್ಮ ಬ್ಯಾಡ್ ಲಕ್ಕ ಇನ್ನೂ ವಿಡಿಯೋ ಸಿಗಾತಿಲ್ಲ ನಮ್ಮ ಕೈಗೆ, ಹಾಗಾಗಿ ಮೊಬೈಲ್ ಒಳಗೆ ಕ್ಯಾಪ್ಚರ್ ಮಾಡಿದ್ದೆ ಹಾಕಾಕತ್ತೀನಿ.
ಮಾತಾಡ್ರಿ ಹಂಗ, ಫೇಸ್ ನೋಡ್ರಿ ಅಲ್ಲ ಅಕ್ಕನ ಕಡೆ. ಅಕ್ಕ, ನೀವು ನೋಡ್ರಿ, ಹಂಗ ಮಾತಾಡ್ರಿ ಏನು ಫೇಸ್. ಅಷ್ಟೇ ಈಗ ವಿಡಿಯೋ ತಗೋತೀನಿ.
ಬರಲ್ಲ.
ಓಕೆ, ಹಾಕ್ದಂಗೆ ಮಾಡ್ರಿ. ಅವ್ರಿಗೇನಾದ್ರು ಮಾತಾಡ್ರಿ, ಟೀಸ್ ಮಾಡ್ರಿ ಅವ್ರಿಗೆ ಏನಾದ್ರು. ನಿಮ್ಮ ಕಡೆ ಆ ಕಡೆ ಈ ಕಡೆ ಒಂದ್ಸಲ ಮಾತಾಡ್ಸೋಣ. ಅಣ್ಣ, ಒಂದ ಕಡೆ ನೋಡ್ಬೇಡಣ್ಣ.
ಅವನಿಗೆ ನೋಡ್ರಿ.
ಅಣ್ಣ, ಹಾ, ಈ ಕಡೆ ಫೇಸ್ ಅವ್ರಿಗೆ ಇವ್ರಿಗೆ ನೋಡಿ ಮಾತಾಡೋಣ. ಈ ಕಡೆ ಲೆಫ್ಟಿಗೆ, ರೈಟಿಗೆ.
ಬಾ ಚಿನ್ನು. ಅವ ಒಬ್ಬ ಹಚ್ತಾನ್ರಿ ನಮ್ಮ ಶ್ರೀನಿ.
ಅಣ್ಣ, ಒಂದೇ ಕಡೆ ನೋಡ್ಬೇಡ, ಲೆಫ್ಟಿಗೆ ನೋಡು, ಈ ಕಡೆ.
ವಿಡಿಯೋ ಮಾಡ್ರಿ. ಆವ್ ಆವ್ ಆವ್.
ಅಷ್ಟೇ ಅಷ್ಟೇ. ಹಂಗ ಮಾಡ್ತೀರಿ, ಹಂಗ ಮಾಡ್ತೀರಿ ಅವ್ರಿಗೆ ಅಷ್ಟೇ ಅಷ್ಟೇ ಹಾಕ್ಸ್ರಿ ಮುಗೀತು. ಅಣ್ಣ, ಅಲ್ಲೇ ನೋಡ್ರಿ. ಬೈ ಬರಿ ಅಂತ ಹೇಳ್ರಿ ಅವ್ನಿಗೇನು ಬರಿ ಅಂತ.
ಬರ್ರಿ, ABCD ಬರ್ರಿ.
ಬರ್ರಿ.
ಆ, ಆ.
Full smart. Super.
Okay.
Photo ತೆಗಿಯಲ್ಲ ಯಾರು, ತೆಗಿಯತ್ತಿಲ್ಲ ಫೋಟೋ ತೆಗಿ.
ಮೆಹಂದಿ ಕಾರ್ಯಕ್ರಮ ಚಲೋ ಐತೆ ನೋಡ್ರಿ. ಮೆಹಂದಿ ಕಾರ್ಯಕ್ರಮ ಅಂದ್ರೆ ಏನ್ರಿ, ಒಳಗಡೆ ಎಲ್ಲ ಮೆಹಂದಿ ಹಚ್ಕೊಳತ್ತಾರ. ಅರ್ಧ ಮಂದಿದು ಆಗೈತಿ, ಅರ್ಧ ಮಂದಿ ಹಚ್ಕೊಳತ್ತಾರ. ಆಮೇಲೆ ಎಲ್ಲ ಫ್ಯಾಮಿಲಿ, ರಿಲೇಟಿವ್ಸ್, ಫ್ಯಾಮಿಲಿ ಮೆಂಬರ್ಸ್, ಆಮೇಲೆ ಫ್ರೆಂಡ್ಸ್ ಎಲ್ಲರೂ ಬಂದಿರ್ತಾರೆ. ಸೊ ಎಲ್ಲರೂ ಬಂದಾರ ನೋಡ್ರಿ, ಹಾಯ್ ಮಾಡತ್ತಾರ ನಮ್ಮ ತಮ್ಮನ ಫ್ರೆಂಡ್ಸ್ ಇವರೆಲ್ಲರೂ. ಪಾಪ ಎಲ್ಲರೂ ಪ್ರತಿಯೊಬ್ಬರು 5-6 ದಿನ ನಿಂತು ಮದ್ವೆ ಮಾಡಿಕೊಟ್ಟಾರ. ಮದ್ವೆ ಎಲ್ಲರೂ ನಡೆಸಿ ಆಮೇಲೆ ಮದ್ವೆ ಮುಗ್ಸನನೇ ಎಲ್ಲರೂ ಹೋಗ್ಯಾರಿ. ಪಾಪ ಭಾಳ ಫ್ರೆಂಡ್ಸ್, ನಮ್ಮ ತಮ್ಮನ ಫ್ರೆಂಡ್ಸ್ ಅಂತೂ ಫುಲ್ ಕೆಲಸ ಮಾಡ್ಯಾರ ನೋಡ್ರಿ. ಎಲ್ಲರಿಗೂ ಈ ವಿಡಿಯೋ ಮೂಲಕ ಎಲ್ಲರಿಗೂ thank you ಹೇಳ್ತೀನಿ. ಸೊ ಅಷ್ಟೊಂದು ಎಲ್ಲ ಜವಾಬ್ದಾರಿಯಿಂದ ಎಲ್ಲ ಪ್ರತಿಯೊಬ್ಬರು ಅಣ್ತಮ್ರು ನೋಡ್ಕೊಳ್ಳಲ್ಲ, ಆ ಥರ ಅವರು ನಿಂತು ಎಲ್ಲ ಜವಾಬ್ದಾರಿನೂ ಮಾಡಿಕೊಟ್ಟಾರೆಲ್ಲ. ಮದ್ವೆದೆಲ್ಲ ಜವಾಬ್ದಾರಿ ಅವರೇ ಹೊತ್ಕೊಂಡಾರ ಅಂತ ಹೇಳ್ಬೋದು. ಆ್ಯಂಡ್ ನೋಡ್ರಿ, ಎಲ್ಲರೂ ಹೆಂಗೆ ಕಾಣತ್ತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದೇ ಮೆಹಂದಿ ಫಂಕ್ಷನ್, ಮತ್ತೇನಿಲ್ಲ. ಎಲ್ಲರೂ ಒಂದೊಂದು ಡ್ರೆಸ್ ಕೋಡ್ ಮಾಡಿರ್ತೀವಿ, ಗ್ರೀನ್ ಕಲರ್ ಡ್ರೆಸ್. ಆ್ಯಂಡ್ ಮೆಹಂದಿ ಹಚ್ಕೊಂಡು ಒಂದಿಷ್ಟು ಫೋಟೋ ಶೂಟ್, ವಿಡಿಯೋ ಶೂಟ್ ಮಾಡಿಕೊಂಡು ಮದುಮಗನಿಗೆ ಎಷ್ಟು ಮೆಹಂದಿ ಹಚ್ಚಿ, ಸೊ ಒಂದು ಒನ್ ಡೇ ಎಂಜಾಯ್ಮೆಂಟ್ ನೋಡ್ರಿ. ಈಗ ಮದ್ವೆ ಒಳಗೆ ಕಂಟಿನ್ಯೂಸ್ ಆಗಿ 5 ದಿನ ಈ ಥರ ಎಂಜಾಯ್ಮೆಂಟ್ ನಮ್ಮ ಕಡೆ ಅಂತೂ ಮಾಡ್ತೀವಿ ಎಲ್ಲರೂ ಪ್ರತಿಯೊಬ್ಬರು ಸೇರಿ. ಈಗ ಎಲ್ಲರೂ ಬಂದು ಗ್ರೂಪ್ ಫೋಟೋ ತೆಗೆಸ್ಕೊಳತ್ತೀವಿ. ಇದಾಗನ ಆಮೇಲೆ ನೆಕ್ಸ್ಟ್ ನೋಡ್ರಿ, ಕಾಮನ್ ಡ್ಯಾನ್ಸ್ ಮಾಡೋದು.
Look here. Okay, smile.
ಮಾಡ್ಕೊಂಡೆ.
Okay.
ಹೆಸರೇನು ನಿಮ್ಮ ಅವ್ರದ್ದು? ನಿಮ್ಮ
ಬಾಯಿ ಅಡಲ್ ಬರ್ತೈತ್ಲೇ ನಿನ್ ನಗಬೇಡ.
ಓ, ಡ್ಯಾನ್ಸ್ ಮಾಡೋ ರಿಟರ್ನ್ ನಿಂತ್ರಿ. ಬರ್ರಿ ಬರ್ರಿ ಒಳಗೆ.
ಸೊ ಫೈನಲಿ ನಮ್ಮ ಫೇವ್ರೇಟ್ ಡ್ಯಾನ್ಸ್ ಸ್ಟಾರ್ಟ್ ಆಯ್ತು ನೋಡ್ರಿ. ಸೊ ಪ್ರತಿಯೊಬ್ಬರು ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ನಾವು ಡ್ಯಾನ್ಸ್ ಮಾಡ್ಕೋತ ಎಂಜಾಯ್ಮೆಂಟ್ ಮಾಡಿದ್ವಿ. ಯಾರೂ ಅಲ್ಲ ಅನ್ನಂಗಿಲ್ಲ, ಎಲ್ಲರೂ ಬಂದು ಜಾಯ್ನ್ ಆಗ್ತಾರೆ. ಸೊ ಅದೇ ಒಂದು ಖುಷಿ ನೋಡ್ರಿ. ನಮ್ಮ ಕಡೆ ಎಲ್ಲರೂ ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ. ಆ್ಯಂಡ್ ಕಾಪಿರೈಟ್ ಸಲುವಾಗಿ ನಾನು ಎಲ್ಲ ಸಾಂಗು ಮ್ಯೂಟ್ ಮಾಡೀನಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಎಲ್ಲ ಮೆಹಂದಿ ಫಂಕ್ಷನ್ ಈಗ ಮುಗೀತು. ಇನ್ನು ಡ್ಯಾನ್ಸ್ ಮಾಡೋರು ಮಾಡತ್ತಾರ, ಈ ಕಡೆ ಮನೆಗೆ ಹೋಗೋರು ಎಲ್ಲರೂ ಊಟ ಮಾಡತ್ತಾರ ನೋಡ್ರಿ. ಊಟದ ಅರೇಂಜ್ಮೆಂಟು ಮಾಡಿತ್ತು. ಸೊ ಎಲ್ಲರಿಗೆ ಊಟಕ್ಕೆ ಹಾಕಿ ಕೊಡತ್ತಾರ, ಆಮೇಲೆ ಊಟನೂ ಮಾಡಾಕತ್ತಾರ. ಸೊ ಮೆಹಂದಿ ಹಚ್ಕೊಂಡಾರ ನೋಡ್ರಿ ಎಲ್ಲರೂ, ಎಷ್ಟು ಮಸ್ತಾಗಿ ಕಾಣತ್ತಾರ. ಆಮೇಲೆ ಗ್ರೀನ್ ಗ್ರೀನ್ ಡ್ರೆಸ್ ಹಾಕೊಂಡು ಎಲ್ಲರೂ ಬ್ಯೂಟಿಫುಲ್ಲಾಗಿ ಮಿಂಚಾಕತ್ತಾರ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ನಾವು ಅವತ್ತಿನ ದಿನನ ಎಂಜಾಯ್ಮೆಂಟ್ ಮಾಡಿದ್ವಿ. 5 ದಿನ ನೋಡ್ರಿ, ಎಲ್ಲರೂ ಕೂಡಕ್ಕೆ ಒಂದು ಈ ಒಂದು ಸಂದರ್ಭ ಅಂತ ಹೇಳ್ಬೋದು, ನೆಪ ನೋಡ್ರಿ, ಎಲ್ಲರೂ ಕೂಡಿ ಎಂಜಾಯ್ಮೆಂಟ್ ಮಾಡಕ್ಕೆ. ಸೊ ಅದಕ್ಕೆ 5 ದಿನ ಫಂಕ್ಷನ್ ಎಲ್ಲನೂ ಇಟ್ಟಿರ್ತಾರೆ, ಒಂದೊಂದು ದಿನ ಒಂದೊಂದು ಥರ. ನಾಳೆ ಅರ್ಶಿಣದ ಕಾರ್ಯಕ್ರಮ ಐತಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಸಾಂಗ್ ಕೇಳಿದ್ರೆ ಇನ್ನ ಎಲ್ಲರಿಗೆ ಮಸ್ತ್ ಎಂಜಾಯ್ ಮಾಡ್ತಿದ್ರು ಎಲ್ಲರೂ, ಬಟ್ ಕಾಪಿರೈಟ್ ಬರ್ತೈತ್ರಿ, ಹಾಗಾಗಿ ಸಾಂಗ್ ಹಾಕಕ್ಕೆ ಬರಂಗಿಲ್ಲ. ಸೊ ಮ್ಯೂಟ್ ಮಾಡೀನಿ ಎಲ್ಲಾನು. ಸೊ ಮ್ಯೂಟ್ ಮಾಡಿ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟಾದ್ಮೇಲೆ ಮುಗೀತು ನೋಡ್ರಿ, ಎಲ್ಲರೂ ಊಟ ಮಾಡಿ ಅವ್ರವ್ರ ಮನೆಗೆ ಹೋದರು ಎಂಜಾಯ್ಮೆಂಟ್ ಮಾಡಿ. ನೀವೆಲ್ಲರೂ I hope video ನೋಡಿ ಎಂಜಾಯ್ಮೆಂಟ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಆದಷ್ಟು ಜಲ್ದಿನ ನೆಕ್ಸ್ಟ್ ಎಲ್ಲ ವಿಡಿಯೋಸು ಹಾಕ್ತೀನಿ. ಎಲ್ಲರೂ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಲಾರ್ದೆ ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಎಲ್ಲರೂ ಹೆಂಗೆ ಅನ್ಸತ್ತ ವಿಡಿಯೋ ಅಂತ ಹೇಳಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ವೆರಿ ವೆರಿ ಸಾರಿ, ಆದಷ್ಟು ಇಷ್ಟು ಲೇಟಾಗಿ ನಾನು ವಿಡಿಯೋಸ್ ಹಾಕಾಕತ್ತಿದ್ದಕ್ಕೆ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣಂತ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.